Hi friends, welcome back my channel. ಇವತ್ತಿನ ವಿಡಿಯೋದಲ್ಲಿ Ravikiran tours and travels ಕಡೆಯಿಂದ ನಿಮಗೆ ಪ್ರಯಾಗರಾಜಿಗೆ ಮಹಾಕುಂಭ ಮೇಳಕ್ಕೆ ಒಂದು ಸ್ಪೆಷಲ್ ಪ್ಯಾಕೇಜ್ ನ ರೆಡಿ ಮಾಡಿದ್ದಾರೆ. ಸೊ ಈ ಪ್ಯಾಕೇಜ್ ಅಲ್ಲಿ ನಿಮಗೆ ಓನ್ಲಿ ಫಾರ್ ಪ್ರಯಾಗರಾಜ್ ತ್ರಿವೇಣಿ ಸಂಗಮ ಮಾತ್ರ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ ಅಷ್ಟೇ. ಕಾಶಿನೇ ಆಗ್ಲಿ ಅಯೋಧ್ಯೆನೇ ಆಗ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಸೊ ಈ ಒಂದು ಪ್ಯಾಕೇಜ್ ಅಲ್ಲಿ ನಿಮ್ಗೆ ಮಿನಿಮಮ್ ನಿಮ್ಗೆ 5 to 6 days ಇರುತ್ತೆ. ಸೊ ಲಾಸ್ಟ್ ಟೈಮ್ ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಹೋಗಿರೋರು ತುಂಬಾನೇ ಅಲ್ಲಿನ ಅವಸ್ಥೆ ನೋಡ್ಕೊಂಡು, ಸೊ ಇವತ್ತು ಓನ್ಲಿ ಫಾರ್ ಪ್ರಯಾಗರಾಜ್ ಪ್ಯಾಕೇಜ್ ಮಾತ್ರ ಬೇಕು, ನಾವು ಈ ಪ್ರಯಾಗರಾಜ್ಗೆ ಹೋಗ್ಲೇಬೇಕು ಅನ್ನೋರಿಗೋಸ್ಕರ ಈ ಒಂದು ಪ್ಯಾಕೇಜ್ ನ ಮಾಡಿದ್ದಾರೆ. ಇನ್ನು ಈ ಒಂದು ಪ್ಯಾಕೇಜ್ ಡೀಟೇಲ್ಸ್ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮ್ಗೆ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ನಿಮಗೆ ಕೊಡ್ತೀನಿ. ಸೊ ಈ ಒಂದು ಪ್ಯಾಕೇಜ್ ಯಾವಾಗ ಶುರು ಆಗುತ್ತೆ ಅಂದ್ರೆ 20ನೇ ತಾರೀಕು, ಅಂದ್ರೆ ಫೆಬ್ರವರಿ 20ನೇ ತಾರೀಕು ರಾತ್ರಿ, ಇಲ್ಲ ಅಂದ್ರೆ ಮಾರ್ನಿಂಗ್, ಅಂದ್ರೆ 21ನೇ ತಾರೀಕು ಮಾರ್ನಿಂಗ್ ಇದು ಶುರು ಆಗುವಂತದ್ದು. ಸೊ ಹಾಗೆ 27ಕ್ಕೆ ಎಂಡ್ ಆಗುತ್ತೆ. ಇನ್ನು ನಿಮ್ಗೆ ಊಟದ ಫೆಸಿಲಿಟಿಲಿ ನಿಮ್ಗೆ ತುಂಬಾ ಒಳ್ಳೆ ಅದ್ಭುತವಾಗಿರುವಂತಹ ಸೌತ್ ಇಂಡಿಯನ್ ಊಟ ನಿಮ್ಗೆ ಇಲ್ಲಿ ಅವರೇ ಪ್ರಿಪೇರ್ ಮಾಡುವಂತದ್ದು ಇರುತ್ತೆ. ಸೊ ಭಟ್ರನ್ನು ಕೂಡ ಬಸ್ ಅಲ್ಲಿ ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಟ್ರೈನ್ ಪ್ಯಾಕೇಜ್ ಅಲ್ಲ, ಇದು only for bus, 2+2 AC push back bus ಆಗಿರುತ್ತೆ. ನಿಮ್ಗೆ ಇನ್ಕ್ಲೂಡ್ ಆಗಿ ನಿಮ್ಗೆ ಇಲ್ಲಿ ಏನಂದ್ರೆ ಮಹಾಕುಂಭ ಮೇಳ ಪ್ರಯಾಗರಾಜದ ಮಾತ್ರ ಇರುತ್ತೆ. ಟ್ರೈನ್ ತುಂಬಾನೇ ಕಷ್ಟ ಆಗಿರೋದ್ರಿಂದ ಸೀಟ್ಗಳ ಅವೈಲಬಿಲಿಟಿ ಇರೋದಿಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಬಸ್ ಅನ್ನ ಮಾಡಿದ್ದಾರೆ. ಹಾಗೆ ಇಲ್ಲಿ ಅವ್ರ ಜೊತೆ ಭಟ್ರು ಬರೋದ್ರಿಂದ ಸೊ ಆದಷ್ಟು ನಿಮ್ಗೆ ಪ್ಯೂರ್ ವೆಜ್, ನಿಮ್ಗೆ ಓನ್ಲಿ ಫಾರ್ ವೆಜ್ ನಿಮ್ಗೆ ಇಲ್ಲಿ ಅಡಿಗೆಗಳನ್ನ ಮಾಡುವಂತದ್ದು ಇರುತ್ತೆ. ಇನ್ನು 5 to 6 days ಅಂತ ಹೇಳಿದ್ದಾರೆ. ಸೊ ಎಕ್ಸ್ಟ್ರಾ ನಿಮ್ಗೆ ಒಂದು ದಿವಸ ಅಡಿಷನಲಿ ಕೂಡ ಆಗ್ಬಹುದು, ಅಲ್ಲಿನ ಒಂದು ಸಿಚುವೇಶನ್ ನೋಡ್ಕೊಂಡು ಕೂಡ. ಇನ್ನು ನಿಮ್ಗೆ 5-6 ಡೇಸ್ ಆದ್ಮೇಲೆ ನಿಮ್ಗೆ ಒಂದು ವೆಜ್ ಫುಡ್ ಇದ್ದೇ ಇರುತ್ತೆ. ಇನ್ನು ನಿಮ್ ಜೊತೆನೆ ಟೂರ್ ಗೈಡ್ ಕೂಡ ಇರ್ತಾರೆ. ಹಾಗೆ ನಿಮ್ಗೆ ರಿಟರ್ನ್ ಬರ್ಬೇಕಾದ್ರೆ ಸೊ ಬರೋ ರೂಟ್ ಅಲ್ಲಿ ಯಾವ್ಯಾವ ಟೆಂಪಲ್ ಗಳು ಸಿಗುತ್ತೋ ಆ ಒಂದು ಟೆಂಪಲ್ ಗಳಿಗೂ ಕೂಡ ವಿಸಿಟ್ ಮಾಡುವಂತದ್ದು ಅಡಿಷನಲಿ ಬೋನಸ್ ರೀತಿಯಲ್ಲಿ ಇರುತ್ತೆ. ಸೊ ನಿಮ್ಗೆ ಲಾಸ್ಟ್ ಡೇಟ್ ಅಂದ್ರೆ ಇಲ್ಲಿ 7ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಂದ್ರೆ ಇವತ್ತು ಬುಧವಾರ, ನಾಳೆ ಗುರುವಾರ, ನಾಡಿದ್ದು ಶುಕ್ರವಾರ ಲಾಸ್ಟ್ ಡೇಟ್ ಆಗಿರುತ್ತೆ. ಇವ್ರದೇ ಆದಂತ ಸುಮಾರು ಪ್ಯಾಕೇಜಸ್ ಗಳಿದೆ. ಅದ್ರಲ್ಲಿ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದು ಓನ್ಲಿ ಫಾರ್ ಪ್ರಯಾಗರಾಜ್ ಪ್ಯಾಕೇಜ್ ಮಾತ್ರ. ಮುಂದಿನ ವಿಡಿಯೋಗಳಲ್ಲೂ ಕೂಡ ಇವ್ರದೇ ಆದಂತ ಪ್ರತಿಯೊಂದು ಪ್ಯಾಕೇಜ್ಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ನೀವು ಪ್ರಯಾಗರಾಜ್ಗೆ ಹೋಗ್ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಈ ಕಾಂಟ್ಯಾಕ್ಟ್ ಏನ್ ನಂಬರ್ ಇದೆ, ಈ ನಂಬರ್ ಇಂದ ನೀವು ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಗೆ ರಿಪ್ಲೈ ಮಾಡಿ ಅವ್ರದೇ ಆದಂತ ಒಂದು ಗ್ರೂಪ್ ಮಾಡಿದರೆ ಆ ಗ್ರೂಪ್ ಅಲ್ಲಿ ನಿಮ್ನ ಆಡ್ ಮಾಡಿ, ಸೊ ನಿಮ್ಗೆ ಆ ಪ್ರಯಾಗರಾಜದ ಏನ್ ಪ್ಯಾಕೇಜ್ ಇದೆ ಆ ಪ್ಯಾಕೇಜ್ಗೆ ನಿಮ್ನ ಕಂಪ್ಲೀಟ್ ಆಗಿ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ. ಸೊ ತುಂಬಾ ಒಳ್ಳೆ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸೊ ಅವರೆಲ್ಲ ದಯವಿಟ್ಟು ಹೋಗಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗ್ ನಲ್ಲಿ ನಾನು ಮತ್ತೆ ಸಿಗ್ತೀನಿ. So bye friends.